ನಮಸ್ಕಾರ ಎಲ್ಲರಿಗೂ. ನಾನು ವಿಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಮ್ಮ ಮನೇಲಿ 1 kg ಮಾಂಸ ತಂದಿದೆ ಆಯುಧ ಪೂಜೆ ಅಂತ. ಅದಕ್ಕೆ ಒಂದು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಸ್ವಲ್ಪ, ಈರುಳ್ಳಿ 4 ದಪ್ಪ ದಪ್ಪದು, ಒಂದು ಹೋಳು ಕಾಯಿ, ಎಣ್ಣೆ ಒಗ್ಗರಣೆಗೆ. ಆಡಿಸಿ ರುಬ್ಬಿ ಒಲೆ ಮೇಲೆ ಹಾಕುವಾಗ ತೋರಿಸ್ತೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಮಾಂಸಕ್ಕೆ, ಎಣ್ಣೆ ಸ್ವಲ್ಪ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ಬಂದು ಕೇಳಿದ್ರೆ ಕೊಟ್ರಾಯ್ತಲ್ವಾ?
ಈ ಥರ ಅರಿಶಿನ ಹುಳಿ ಹಾಕ್ಬಿಟ್ಟು ಹುರಿದಿದ್ದೀನಿ ಮಟನು. ಇವತ್ತು ಆಯುಧ ಪೂಜೆ ಅಲ್ವಾ, ಅದಕ್ಕೆ ನೀವು ಮಾಡ್ಕೊಂಡು ತಿನ್ನಿ. ಎಲ್ಲರೂ ಪ್ರತಿಯೊಂದು ಮನೇಲೂ ಮಾಡ್ತಾರೆ, ನಮ್ಮ ಮನೇಲೂ ಮಾಡ್ತಾಯಿದ್ದೀನಿ. ಇಲ್ಲಿ ಬೇಯಲಿ, ಅದು ಮುಚ್ಚಿ ಮಡಗ್ತೀನಿ ನೋಡಿ. ಇದು ಮಾಂಸ ಎಲ್ಲ ನೋಡಿ, ಈ ಥರ ನೀರು ಸುಂಡು ನೋಡಿ, ಒಂಚೂರು ನೀರಿಲ್ಲ ನೋಡಿ. ಈ ಥರ ಆದಮೇಲೆ ನೀವು 3 ದಿವಸ ಮಡ್ಕೊಂಡು ತಿಂದರೂ ಅದೇನೂ ಹುಳಿ ಬರಲ್ಲ ಸಾಂಬಾರು. ನೋಡಿ, ಆದರೆ ಮಾಂಸ ಇಷ್ಟೇ ಗಟ್ಟಿ ಮಾಡ್ತಾಯಿದ್ದೀನಿ. ಮಾಂಸ ಬೇಯಬೇಕಲ್ಲ, ಅದಕ್ಕೋಸ್ಕರ ನೀರು ಹಾಕ್ತೀನಿ. ಸುಂಡುತ್ತದೆ ಅದೇ ನೀರು ನೋಡಿ. ಇಷ್ಟು ನೀರು ಸುಂಡೋದ್ರೊಳಗೆ ಮಾಂಸ ಬೆಂದೋಯ್ತದೆ ನೋಡಿ. ಸಾಕು. ಉಪ್ಪು, ಸಾರಿಗೆ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸಾರು ರೆಡಿಯಾಗಿದೆ. ನೀವು ಮಾಡಿ ಒಮ್ಮೆ ತಿಂದು ನೋಡಿ, ಕಮೆಂಟಲ್ಲಿ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅಂತ ನಾನು ಮಾಡಿದ ಮಟನ್ ಸಾರು. ಮಟನ್ ಸಾರು ರೆಡಿಯಾಗಿದೆ. ಮುದ್ದೆ, ಅನ್ನ, ಮಟನ್ ಸಾರು, ಸೌತೆಕಾಯಿ, ನಿಂಬೆಹಣ್ಣು ಹಾಕಿದ್ದೀನಿ, ಈರುಳ್ಳಿ.